ಏತ ನೀರಾವರಿ ಪೈಪ್ ಒಡೆದು ಅಪಾರ ಪ್ರಮಾಣದ ಬೆಳೆ ಹಾನಿ. ಕಮಲಾಪುರ ಹೋಬಳಿಯ ಗೌರಿಗುಂಡಮ್ಮನ ಬಳಿ ಘಟನೆ ನಡೆದಿರೋದು. ಪೈಪ್ ಒಡೆದ ಪರಿಣಾಮ ಬೆಳೆದ ನಿಂತ ಬೆಳೆ ನೀರು ಪಾಲಾಗಿದೆ. ಕಟಾವಿಗೆ ಬಂದಿದ್ದ ಭತ್ತದ ಬೆಳೆ ನೀರು ಪಾಲಾಗಿರೋದು. ಹತ್ತಾರು ಎಕರೆಗಳಷ್ಟು ಭತ್ತದ ಬೆಳೆ ಬೆಳೆಯಲಾಗಿತ್ತು. ಅವಾಂತರ ಸೃಷ್ಟಿಯಾಗಿದ್ರು ಅಧಿಕಾರಿಗಳ ಜಾಣ ಕುರುಡು. ಬೆಳೆ ಹಾನಿ ಪರಿಹಾರಕ್ಕಾಗಿ ರೈತರು ಇದೀಗ ಆಗ್ರಹಿಸ್ತಾ ಇದ್ದಾರೆ. ಪೈಪ್ ಒಡೆದ ಪರಿಣಾಮ ಬೆಳೆದ ಆ, ಫಸಲತ್ರ ಎಲ್ಲ ನೀರು ನಿಂತ್ಕೊಬಿಟ್ಟಿದೆ. ಇದರಿಂದ ಸಮಸ್ಯೆ ಆಗ್ತಾ ಇದೆ. ಕಟಾವಿಗೆ ಬಂದಿದ್ದಂಥ ಭತ್ತ ಎಲ್ಲ ಕೂಡ ನೀರು ಪಾಲಾಗ್ಬಿಟ್ಟಿದೆ. ಅಲ್ಲಿನ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಸೊ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗಿದೆ ಅಂತ. ಇದರಿಂದ ರೈತರು ಸಹಜವಾಗಿಯೇ ನಮಗೆ ನಷ್ಟ ಆಗಿದೆ, ಪರಿಹಾರ ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇದಾಗಿರೋ ಎಡವಟ್ಟು ಯಾರಿಂದ? ಅನ್ಯಾಯ ಆಗ್ತಿರೋದು ಯಾರಿಗೆ? ನಷ್ಟ ಆಗ್ತಿರೋದು ಯಾರಿಗೆ? ಬೇಕಲ್ಲ ಪರಿಹಾರ. ಸೊ ಆ ಕಾರಣಕ್ಕಾಗಿ ಇದೀಗ ಪರಿಹಾರವನ್ನು ಕೇಳ್ತಾ ಇದ್ದಾರೆ. ವಿಂಡ್ ಪವರ್ ಫ್ಯಾನ್ ವಿಚಾರಕ್ಕೆ ವಾದ ವಿವಾದ. ರೈತರಿಗೆ ಸರಿಯಾದ ಹಣ ನೀಡಿಲ್ಲ ಎಂಬ ಆರೋಪ. Yelburga ತಾಲೂಕಿನ ತಾಳೇಕೆರೆ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಬೇವೂರ ಪಿ ಎಸ್ ಐ ಜೊತೆಗೆ ಗ್ರಾಮಸ್ಥರು ವಾದ ಮಾಡಿಬಿಟ್ಟಿದ್ದಾರೆ. ಹಣ ನೀಡಿಲ್ಲ ಅಂತ ವಾದ ಮಾಡಿದ್ದಾರೆ ಗ್ರಾಮಸ್ಥರು. ಈ ವೇಳೆ ಗ್ರಾಮಸ್ಥರಿಗೆ ಆವಾಜ್ ಹಾಕಿದ್ದಾರೆ ಪಿ ಎಸ್ ಐ. ಸೊ ರೈತರು ಮತ್ತು ಪಿ ಎಸ್ ಐ ನಡುವೆ ಈ ಒಂದು ವಾದ ನಡೆದಿರುವಂಥದ್ದು. ನಮಗೆ ಹಣ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಬಟ್ ಇಲ್ಲಿ ಆವಾಜ್ ಹಾಕಿದ್ದಾರೆ ಪಿ ಎಸ್ ಐ.
ಅಗ್ರಿಮೆಂಟ್ ಕೊಡು. ಯಾರು ತಾರು ಅಗ್ರಿಮೆಂಟ್ ಕೊಟ್ಟಿಲ್ಲ, ನಾನು ಇದೀರಲ್ಲ ಅದಕ್ಕೋಸ್ಕರನೇ ಆಯ್ತಾ? ಪೊಲೀಸ್ ಸ್ಟೇಷನ್ ಇದೆ, ಅದನ್ನ ಬಿಟ್ಟು ಹಿಂಗ ಗಾಡಿಗಳನ್ನ ನಿಲ್ಸ್ಕೊಂಡಿದ್ರೆ ಏನಿದು ಕತೆ ಇದು?
ಅದ ರೀ, ಆತಂದ್ ಆರು ಕುಂಟೆ ಕೊಟ್ಟಾನಲ್ರಿ. ಆರು ಕುಂಟೆ ಆತಂದ್ ಏನೈತೆ ಅದ್ ನೋಡ್ಕೊಂಡ್ ಹೋಗ್ರಿ.
ಏ ಬರ್ರಿ.
ನಮ್ದ ನಮ್ದು ಆರು ಕುಂಟೆ ನಮ್ದು ಅಮೌಂಟ್ ಕಟ್ಬಿಡ್ರಿ ನಮ್ಗೆ ನಮ್ಮ ಉದ್ರಾಗ
ಅಲ್ಲವಾ, ನಿಮ್ದು ಆರು ಗುಂಟೆಯಲ್ಲಿ ಯಾರಿಗ್ ಬರ್ಬೇಕೈತಿ?
ಈಗ ಅಲ್ಲಿ
ಅಗ್ರಿಮೆಂಟ್ ಎಲ್ಲಿದೆ?
ಏ ಜನ ಅವ್ರು ಬನ್ನಿ, ಇಲ್ಲಿ ಒಂದ್ ನಿಮಿಷ ಬನ್ನಿ ನೀವು. ಕ್ಲಿಯರ್ ಹೇಳಿ ಏನಿದೆ.
ಅಗ್ರಿಮೆಂಟ್ ಎಲ್ಲಿದೆ?
ಸರ್, ಅಗ್ರಿಮೆಂಟ್ ಅಲ್ಲಿ ಹನ್ನೆರಡು ಗುಂಟೆ ಅಗ್ರಿಮೆಂಟ್ ಆಗಿದೆ ಸರ್. ಇದು ಅದು ಲ್ಯಾಂಡ್ ಇರೋದು ಹನುಮಂತಪ್ಪ ಅವ್ರ ಹೆಸರಿಗೆ. ಅವ್ರ ಹೆಸರಿಗೆ ಆಲ್ರೆಡಿ ಅಮೌಂಟ್ ಹೋಗಿದೆ ಸರ್. ಅಗ್ರಿಮೆಂಟ್ ಆಗೋಗಿದೆ ಸರ್. ಇದು ಇವ್ರು ಹೋಗ್ಬಿಟ್ಟು ಹನುಮಂತಪ್ಪರ ಹತ್ರ ಮಾತಾಡ್ಕೋಬೇಕು. ಅವ್ರ ಅವ್ರವರು ಕ್ಲಿಯರ್ ಮಾಡ್ಕೊಬೇಕು ಸರ್. ನಮ್ಮ ಕಡೆಯಿಂದ ಯಾವುದೇ ಫಾಲ್ಟ್ ಇಲ್ಲ ಸರ್.
ಇವ್ರೇನ್ ಮಾಡ್ಬೇಕು?
ಏನ್ರಿ ಆತಂದ್ರ ಹೊಡ್ಕೊಂಡ್ ಹೋಗ್ರಿ.
ಇವ್ರೇನ್ ಮಾಡ್ಬೇಕು?
ಆರ್ ಆರು ಕುಂಟೆ ಐತಲ್ರಿ, ಅದ್ರಾಗ ಹೊಡ್ಕೊಂಡ್ ಹೋಗ್ರಿ.
ಹನುಮಂತಪ್ಪ ಅವ್ರ ಹೆಸರಿಗೆ.
ಪಾಣಿ ಅವ್ರ ಹೆಸರು ಐತ್ರಿ.
ಆಯ್ತು
ಕೋರ್ಟ್ ಕೋರ್ಟ್ ಡಿಗ್ರಿ ಡಿಗ್ರಿ ಮಾಡ್ಯಾರ ಈಗ ಅಲ್ಲಿ.
ನೋಡಿ, ನಿಮ್ ಕಡೆ ಏನಾದ್ರೂ ಕೂಡ ಪಾಣಿ ಇದ್ರೆ ಕೊಡಿ ಇಲ್ಲಿ.
ಹೌದು. ಈಗ ಅವ್ರ ಅಣ್ತಮ್ಮರು ಮಾತಾಡ್ಕೋಬೇಕು.
ಹೌದೌದು.
ಹಾ, ನೀವ್ ನೀವು ಮಾತಾಡ್ಕೋಬೇಕು, ಅವ್ರೇನ್ ಮಾಡ್ಬೇಕೀಗ?
ಕಂಪ್ನಿಯರ್ದು ಕಂಪ್ನಿಯರ್ದು ಏನೈತೆ ಹೇಳ್ರಿ ವಿಷಯ?
ಇಲ್ಲ ಸರ್,
ಯಾರು
ನಾವು ಕರೆ ಕಳ್ಸ್ರಿ ನಾವು
ಇಲ್ಲ ಸರ್, ಇವರು ನಾಗರಾಜ್ ಅಣ್ಣವ್ರು ಏನು ಹೇಳ್ಯಾರ,
ಅವ್ರು ಯಾರು ಕರೆಯೋದು?
ಕರೆ ಕರೆ ಕಳ್ಸ್ರಿ.
ಸಾಬ್ರು ಬರ್ತಾರೆ, ಪಿ ಎಸ್ I ಸಾಬ್ರು ಬರ್ತಾರ, ಅವ್ನ ನಿತ್ಯಕೊಂಬಂದು ನಾವು ಅವ್ರು ಸುದ್ದಿ ಮಾಡ್ತಾರಂತ ಹೇಳಿದ್ರು ಸರ್.
ಅಲ್ಲಪ್ಪ, ತಡಿ ತಡಿ ತಡಿ, ಒಂದೇ ನಿಮಿಷ ಕೇಳ. ಅವರು ಇದು ಮಾಡ್ಸೋಕಂತ ಇವ್ರ ಗಾಡಿ ನಿಲ್ಸೋದಕ್ಕ ಏನ್
ಆಸಿಫ್,
ಹೌದ್ರಿ, ಮತ್ತೆ ಯಾಕ್ರಿ?
ಇದು?
ಮತ್ತೆ ನಮ್ಗ ನಾವು ಕರೆದ್ರ ಬರವಲ್ರಿ, ಏನ್ ಬರವಲ್ರಿ?
ಜೆ ಸಿ ಬಿ ಐತಾ?
ತಡಿ, ಹೊಲ ಜಮೀನ್ ಮಾಡ್ಸ್ಕೊಂಡ್ ಹೋಗ್ಯಾಗ ಎಷ್ಟು ಮಂದಿ ಅಣ್ಣ ತಮ್ಮಳು ಅದಾರ ನೀವು?
ಕರ್ಸ್.
ಯವ್ವ, ನಾ ಒಂದ್ ಮಾತು ಹೇಳ್ತೀನಿ ಕೇಳು, ಒಂದ್ ಮಾತು ಕೇಳು. ಈಗ ಪಾಣಿ ಯಾರ ಹೆಸರ ಮೇಲೆ ಇದ್ದಾರೋ ಅವರೇ ಓನರ್, ಹೌದಲ್ಲ?
ಅವ್ರೇ ಒಂದ್ ಮತ್ತೆ ಅವ್ರ ಏನ್ ಮಾಡ್ಕೊಂತ ಹೋಗಾರ?
ಅವರೇ ಓನರ್.
ಹಿಂದ್ ಹಂಗ ಹೋಗ್ಬಿಡದನ್ರಿ ಅವ್ರ ಹೆಂಡ್ರ ಮತ್ತೆ.
ಅದು ನೀವು ಕೂತ್ಕೊಂಡು ಹಿರಿಯರು ಕೂತ್ಕೊಂಡು ಬಗೆಹರಿಸ್ಕೋಬೇಕಮ್ಮ.
ನೀವು ನೀವು ಹಿರಿಯರು ಮಾತಾಡೋದು ನಮ್ಕೋ, ಇವ್ರೇನ್
ಮತ್ತೆ
ಸರ ಸರ
ಬರ್ಬೇಕು.
ಅವ್ರು ಬರ್ತಾ ಇಲ್ಲ ಅಲ್ ಸರ್,
ಗುರುಗಳ
ಯಾರು
ಹನುಮಂತಪ್ಪ ಅವ್ರು ಬರ್ತಾ ಇಲ್ಲ.
ಸರ
ಯಾರು ಕರ್ಸ ನೀವು ನಂಬರ್ ಕೊಡು.
ಹೋಯ್ಕಂತ ಹೋಗ್ ನೀನ, ಏನ್ ಕೇಸ್ ಮಾಡ್ತೀಯ ಮಾಡ್ ನೀನ್ ಅಂತಾರೆ.
ನಾಗರಾಜ್ ಅಣ್ಣವ್ರ ಫೋನ್ ಹಚ್ಚಿದ್ರು ಸರ್ ಅವ್ರು.
ಕೇಸ್ ಮಾಡ್ತೀಯ ಮಾಡ್ ನೀನ್, ಬರಂಗಿಲ್ಲ ಅಂತನ್ರಿ.
ಬಂದಿಲ್ಲ ಎತ್ತ ಕೊಡು.
ಎರಡು ಲಕ್ಷ ಸರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನಾಗರಾಜ್ ಅಣ್ಣವ್ರು ಕೊಟ್ಟಾರ, ಕ್ಯಾಶ್ ಕೊಟ್ಟಿವಿ ಅಂತ ಹೇಳ್ತಾರೆ ಸರ್ ಅವ್ರು.
ಆಯ್ತು, ಏದನ್ ತೆಗಿಯಪ್ಪ ತೆಗಿಯೋ.
ಇಲ್ರಿ, ಕರೆಸ್ರಿ ಅವ್ರು.
ಏನು
ತಾಯಿ, ಅವ್ರ ಗಾಡಿಗೂ ಇದಕ್ಕೇನು ಕೂಡ ಸಂಬಂಧ ಇಲ್ಲ. ನಾನೇನ್ ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ, ನೀವು ಅಲ್ಲ, ನಿಮ್ ಸಮಸ್ಯೆ ಇರೋದು ನಿಮ್
ನಿಮ್ಮ ಮನ್ಯಾಗಮ್ಮ ನಿಮ್ಮ ಮನೆಯಿಂದ
ಏ ಅವ್ರ ಫೋನ್ ನಂಬರ್ ಕೊಡ್ರಿ ಜಾನು.
ಮನೆಗಳದು. ಇವ್ರು ಏನಾರ ಕೊಡೋದಿದ್ರೆ ಹೇಳ್ರಿ ನನಗ, ಈಗಲೇ ವಸೂಲ್ ಮಾಡ್ತೀನಿ, ಆಯ್ತಾ?
ಅವ್ರು ಅವ್ರಿಗೆ ಮಾತಾಡ್ರಿ, ಹನುಮಂತಪ್ಪವ್ರಿಗೆ ಮಾತಾಡ್ರಿ ಸರ್. ಒಂದ್ ನಿಮಿಷ ಹನುಮಂತಪ್ಪವ್ರಿಗೆ ಮಾತಾಡ್ರಿ.
ಅವ್ರ ಅವ್ರ ಜೊತೆ ಮಾತಾಡಿ ಕರ್ಸ್ರಿ ಸರ್.
ಏ ಈ ತರ ಐತಿ ಇಲ್ಲಿ ಜಗಳ ಐತಿ ಇಲ್ಲಿ ಅಂತಂದು ಹೇಳ್ರಿ ಸರ್.
ಅಲ್ಲಲ್ಲ ಬರ್ಲಿ ಸ್ಟೇಷನ್ ಬರ್ಲಿ ಅವ್ರು.
ಅದೇ
ನೋಡಿ, ನಾ ಹೇಳ್ತೀನಿ ಕೇಳಿ,
ಸರ್ ನಾನು
ಸ್ಟೇಷನ್ಗೆ ಅವ್ರು ಇವ್ರು ಹೇಳ್ಯಾರ ಸರ್, ನಾಗರಾಜ್ ಅಣ್ಣವ್ರು ಹೇಳ್ಯಾರ್ರಿ, ಅವ್ನ
ಆಯ್ತಾ
ನೀವು ಕೊಟ್ಟಿಲ್ಲ ಅಂದ್ರೆ ನಮಗ್
ಸ್ಟೇಷನ್ಗೆ ಮನೆಗೆ ಹೋಗಿ ಹಾಕೊಂಬರ್ತಾರ ಅಂತ ಹೇಳ್ಯಾರ ಸರ್.
ತಾಯಿ? ಇದು ಈಗ ನಿಮ್ ನಿಮ್ ಇದು ನಿಮ್ ನಿಮ್ದು ಇದು ಬಿಟ್ಟಿದ್ದು, ಆಯ್ತಾ?
ಮುದಕ್ಕೆ ಏ ಕರ್ಸೈತೆ ಅವ್ನ ಸ್ಟೇಷನ್ ಕರ್ಸ್ರಿ. ಅಲ್ರಿ ಕರೆಕ್ಟ್ ನಿಮ್ಮಂತಾರ ಅದಾರ ಹೇಳಕತ್ತೇನ್ರಿ.
ಸರಿ ಸರಿ ಹೋಲ್ರಿ. ಅಲ್ಲ ನಮ್ಮ ಹೋಗೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೋಲಿ.
ಅಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ಆಯ್ತಾ? ನೀವೆಲ್ಲ ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಇಲ್ಲಿ. ಈಗ ಈ ಗಾಡಿ ನಿಲ್ಸೋದಕ್ಕೂ ಇವರಿಗೆ ಏನ್ ಸಂಬಂಧ ಇದೆ ಹೇಳಿ ನನಗ, ಆಯ್ತಾ?
ಸಂಬಂಧ ಇಲ್ಲ ಸರ್, ಸಂಬಂಧ ಇಲ್ಲ ಸರ್, ಸಂಬಂಧ ಇಲ್ಲ.
ಯಾರು ಸಮಸ್ಯೆ ಇದೆ ಇನ್ನೊಬ್ಬ ಯಾರಿಗೂ ಇದೇನೋ ಎತ್ತಿಗಿದು ಆದ್ರೆ ಎಮ್ಮೆಗೆ ಬರೆ ಕೊಡ್ತಾರಲ್ಲ, ಹಂಗ ಮಾಡಬಾರ್ದು.
ಭೂಮಿನ ದುಡ್ಡು ಕೊಡ್ಬೇಕು ಅದನ್ನೊಂದು ಹೇಳ್ರಿ.
ಹೇಳ್ತೀನಿ ಕೇಳಿ, ನಿಮ್ಮ ಸಮಸ್ಯೆ ಏನಿದೆ ನೋಡಿ, ನಿಮ್ ಪಾಣಿ ಕೊಡಿ, ಅದನ್ನ ನಿಮ್ಮ ಸಮಸ್ಯೆ ನನ್ ಕಡೆ ಬರ್ಬೇಕು, ಅದು ನನಗ್ ಸಂಬಂಧಪಟ್ಟಿರೋದು. ಹಾ, ನೀವು ಅದನ್ ಬಿಟ್ಟು ಯಾರಿಗೋ ನೀವು ಇದನ್ ಮಾಡಿದ್ರೆ, ಯಾವ್ದೋ ಗಾಡಿ ನಿಲ್ಸ್ಕೊಂಡ್ ನಿಂತ್ಬಿಟ್ರೆ.
ಈಗ ಅದೇನೋ ಸರ್, ಅದು ಬೊಮ್ಮರಿಂದ ಒಂದು
ಏ ಸಂಗಮೇಶ್, ಆಯ್ತಾ? ಎಲ್ಲದ ನಿಮ್ಮಪ್ಪ ನೋಡಿ, ಅವ್ರಿಗೆ ನೀಟಾಗಿ ಹೇಳ್ಬಿಡಿ, ಆಯ್ತಾ? ಅವ್ರದ್ದು ಏನಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ನಿಮ್ಮಪ್ಪ ಎಲ್ಲ ದುಡ್ಡು ತಗೊಂಡು ಈಗ ಇವ್ರದೇನೋ ನಿಮ್ಮ ಅಣ್ಣ ತಮ್ಮನದೇನೋ ಭಾಗ ಆಗೈತಂತೆ, ಅದಕ್ಕೆ ಈಗ ಅವರು ಇಲ್ಲಿ ಬಂದಿದ್ದಾರೆ, ಇಲ್ಲಿ ಗಾಡಿ ನಿಲ್ಸಕ್ಕ, ಆಯ್ತಾ?
ಹ್ಞೂ.
ನಾನೇನಂತ ಹೇಳಿದ್ರೆ, ನಿಮ್ದು ಏನಾದರೂ ಕೂಡ ಇವರು ರೈತರಿಂದ ಬರ್ಸ್ಕೊಂಡು ಅಗ್ರಿಮೆಂಟ್ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾ ಈ ಕಂಪನಿಯವ್ರನ್ನ ನಾನು ಬಿಡೋದಿಲ್ಲ, ಆಯ್ತಾ? ಆಯ್ತಾ? ಅದಕ್ಕೆ ಈ ಕಂಪನಿಯವ್ರು ದುಡ್ಡು ಕೊಟ್ಟಿದಾರ, ಎಲ್ಲ ಕೊಟ್ಟಿದಾರ, ಅವ್ರು ಬೇರೆಯವ್ರ ಗಾಡಿ ನಿಲ್ಸ್ಕೊಂಡ್ರೆ ಅವ್ರು ಹೆಂಗೆ ಹೆಂಗೆ ಸುಮ್ಮನೆ ಇರ್ತಾರ? ಅದಕ್ಕೆ ನಿಮ್ಮಪ್ಪಗೆ ಹೇಳ್ಬಿಡಿ, ಅವ್ರದ್ದು ಏನು ಕೊಡೋದಿದೆ ಅದನ್ನು ಕೊಟ್ಬಿಡ್ಲಿ, ಆಯ್ತಾ? ಸುಮ್ಮನೆ ಇವೆಲ್ಲ ಇದು ಇವೆಲ್ಲ ತರಲೆ ಮಾಡ್ಕೊಳ್ಳೋದು ಬೇಡ.
ಫಸ್ಟ್ ಅವ್ರ ಕೊಡ್ದಂತ ಒಪ್ಕೊಂಡಿದ್ರಿ.
ಈಗ ನಿಮ್ಮ ಅಣ್ಣ ತಮ್ಮರ್ದಪ್ಪ ಗಲಾಟೆ ಇದು.
ಮಾತಾಡಕತ್ತಿಲ್ಲ.
ಹಾಂ, ಈಗ ನಿಮ್ಮ ಈಗ ನಿಮ್ಮ ಅಣ್ಣ ತಮ್ಮರ ಗಲಾಟೆಯನ್ನ ಇದು ಮಾಡ್ಕೊಂಡು ಮಾಡ್ಕೊಳ್ಳಿ. ಈಗ ಇದು ಇರೋದು ನಿಮ್ಮ ಅಣ್ಣ ತಮ್ಮರ ಗಲಾಟೆ, ಅಣ್ಣ ತಮ್ಮಂದ್ರೆ ನೀವು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ, ಆಯ್ತಾ?
ಕೃಷ್ಣಾ ನದಿಯಿಂದ ತೋಟಕ್ಕೆ ಬಂದಿದ್ದ ಮೊಸಳೆಯನ್ನ ಸೆರೆ ಹಿಡಿಯಲಾಗಿದೆ. ಚಿಕ್ಕೋಡಿ ತಾಲೂಕಿನ ಯಡೂರವಾಡಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಗ್ರಾಮಕ್ಕೆ ಮೊಸಳೆ ಬರ್ತಾ ಇದ್ದಂತೆ ಗ್ರಾಮಸ್ಥರಲ್ಲಿ ಆತಂಕ. ಹರಸಾಹಸ ಪಟ್ಟು ಮೊಸಳೆ ಸೆರೆ ಹಿಡಿದ ಗ್ರಾಮಸ್ಥರು ವಿದ್ಯುತ್ ಕಂಬಕ್ಕೆ ಮೊಸಳೆ ಕಟ್ಟಿ ಹಾಕಿದ್ದಾರೆ ಗ್ರಾಮಸ್ಥರು. ಬಳಿಕ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ. ಗ್ರಾಮಕ್ಕೆ ಮೊಸಳೆ ಬರ್ತಾ ಇದ್ದಂತೆ ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗ್ಬಿಟ್ಟಿತ್ತು. ಸದ್ಯಕ್ಕೆ ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟಿದ್ರು. ಇದೀಗ ಮೊಸಳೆಯನ್ನ ಸೆರೆ ಹಿಡಿಯಲಾಗಿದೆ.